ಹೇಳ್ರಿ.
ಹಲೋ ಅಂಕಲ್, ನಾವು
ಹೇಳ್ರಿ.
ಅದು ನಾಯಿ ಮರಿ
ಮಾತಾಡ್ಕೊಂಡು ಹೋಗು.
ಹಾ
ಬೇರೆ,
ಹಾ
ಅದು ಹೆಣ್ಣಾಯಿ ಮರಿ ಗಂಡು ಕೊಡ್ಸಿದೀವಲ್ಲ ನಾಯಿ ಮರಿಗೆ,
ಹಾ
ಅದ್ರ ಥರ ಬರುತ್ತೆ ಅವ್ರ ಅಪ್ಪನ ಥರ.
ಹಾ
ಅದನ್ನ ಅದಕ್ಕೆ ಹೇಳ್ತಾ ಇದೀವಿ.
ಇದು ನಾನು ನಾಯಿ ನಾನು ನಾಯಿ ಅಲ್ಲ, ನಾನು
ಅದು ಕಲರ್ ಹೇಳು,
ಹಾಂ,
ನಾನು ನಾಯಿ ಅಲ್ಲ, ನರಸಿಂಹರಾಜು. ಇದು ನಾಯಿ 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 ನರಿಗೆ ಮಾಡ್ರಿ.
ಅದು ಹೇಳು, ಮಾತಾಡು.
ಏನು
ಹಲೋ,
ಹಲೋ.
ಅದು ಅವ್ರ ಅಮ್ಮ ಐತಲ್ಲ,
ಹಾ
ಅದು ಒಂದ್ ಕ ಒಂದ್ ಕಲರ್ ಇದೆ. ಆಮೇಲೆ ಮರಿ ಈಗ ಹಾಕೈತಲ್ಲ, ಹದಿನೈದು ದಿವಸ ಆಗೈತೆ, ಇಪ್ಪತ್ತೆಂಟು ದಿವಸ ಆಗೈತಲ್ವನ, ಇಪ್ಪತ್ತೆಂಟು ದಿವಸ ಆಗೈತಲ್ಲ, ಆ ಇಪ್ಪತ್ತೆಂಟು ದಿವಸ ಆಗೈತೆ.
ಹಾ ಹಾ
ಅದು ಒಂದು ಹೆಣ್ಣು ಮೂರು ಗಂಡ ಹಾಕಿತ್ತು. ಆ
ಹಾ
ಅದ್ರಾಗೆ ಒಂದ್ ಹೆಣ್ಣು ಗಂಡು ಹಿಡ್ಕೊಂಡೋಗ್ಬಿಡಿ, ಎರಡು ಗಂಡವೇ.
ಹಾ
ಆ ನೀವು ಬಂದು ನೋಡೋಣ, ಕ್ರಾಸಿಂಗ್ ಮಾಡ್ಬೋದೇನೋ ಅದಕ್ಕೆ ನಾವೇನೆ.
ಇಲ್ಲ, ನಾನು ಡಾಕ್ಟರ್ ಅಲ್ಲ ನಾನು.
ಅಲ್ಲಣ್ಣ,
ಹಾಂ
ನೀನು ಕ್ರಾಸಿಂಗ್ ಮಾಡ್ತೀಯ ನಾಯಿಗೆ?
ಸೀದಾ ಭೀಮ್ ಕ್ರಾಸು,
ಆ
ಭೀಮ್ ಕ್ರಾಸ್,
ಏನು?
ಭೀಮ್ ಕ್ರಾಸ್ ಬಂದ್ರೆ ನಮ್ಮ ಊರಿಗೆ
ಅಯ್ಯ ಅಣ್ಣ, ಈಚೆಗನ ಕರೆಕ್ಟಾಗಿ ಬಂದು ಮಾತಾಡೋಣ ಮನೆಯಿಂದ. ಅದೆಲ್ಲ ಹಂದಿ ಕೂಡ ಯಾವ ಹಂದಿ ಕೂಡ ಇದ್ದೇಣ?
ಭೀಮ್ ಕ್ರಾಸಿಂದ ಬಂದ್ರೆ ಸಿಗುತ್ತೆ, ಬುಗುನಹಳ್ಳಿ ಬಳ್ಳಾಪುರ.
ಇಲ್ಲೇ ಅಣ್ಣ, ನಾನು ನಿಮ್ಮ ನಿಮ್ಮೂರ್ ಕ್ರಾಸ್ ಎಲ್ಲ ಕೇಳ್ತಿರೋದು.
ಹಾಂ
ಆ ಎಣ್ಣಾಯಿ ಮರಿಗೆ ಹತ್ತುತ್ತೀಯ ಅಂತ.
ಹಾಂ
ಎಣ್ಣಾಯಿ ಮರಿಗೆ ನೀನ್ ಹತ್ತುತ್ತೀಯ ಅಂತ.
ಎಣ್ಣಾಯಿ ಮರಿಗೆ
ನೀನ್ ಹತ್ತುತ್ತೀಯ ಮಕ್ಳು ಮಾಡಕ್ಕೆ, ಮರಿ ಮಾಡಕ್ಕೆ?
ಓಯ್, ನನ್ನ ನನ್ನ ನಿಮ್ಮ ಅಮ್ಮ ನಿಮ್ಮ ತಾಯಿನ ಕೊಡ್ತ ನನ್ನ ಮಕ್ಕಳ. ನಿಮ್ಮ ಅಮ್ಮ ನಾಯ್ಕ ಏನ್ ಮಾಡ್ಕೊಂಡ್ರ? ನಿಮ್ಮ ತಾಯಿನ ನಿಮ್ಮ ಅಮ್ಮನ ಹಾಕ್ಯಾದಾರ. ನಿಮ್ಮ ಅಮ್ಮ ನಾಯ್ಕೆ ನಾನು
ಹಲೋ ಅಣ್ಣ,
ನಿಮ್ಮ ತಾಯಿನ ಹಾಕ್ಯಾದಾರ. ನಿಮ್ಮ ಅಮ್ಮನ್ ಎಷ್ಟು ಜನ ಹುಟ್ಟಿದ ನನ್ನ ಮಕ್ಕಳು ನೀವು? ನನ್ನ ನಾಯ್ಕ ಏನ್ ಮಾಡ್ಕೊಂಡ್ರ?
ಏ ತಗೊಳ ಹೇಳೋ, ನಿಮ್ಮ ಅಣ್ಣ ಯಾರೋ ಬೈತೈತೆ, ತಗೊಳ ಹೇಳೋ ಹೇಳು.
ಏನಂತ ಹೇಳಿ?
ಅಣ್ಣ
ಏಯ್
ಅಣ್ಣ,
ಹಲೋ.
ಜರ್ಮನ್ ಸಪಾಡ್ ಐತಲ್ಲ,
ಹಾ
ಅದು ಒಂದ್ ಹೆಣ್ಣು ಮೂರ್ ಗಂಡಾಗಿತ್ತು, ಒಂದ್ ಹೆಣ್ಣು ಒಂದ್ ಗಂಡು ಹಿಡ್ಕೊಂಡೋದ್ರು.
ಹಾ
ಈಗ ತಿರ್ಗಾ ಕ್ರಾಸಿಂಗ್ ಮಾಡ್ಬೇಕು, ಅದು ಅದಕ್ಕೆ ನೀನ್ ಹತ್ತುತ್ತೀಯಾ ಅದಕ್ಕೆ ಅಂತ ಕೇಳ್ತಿದೀವಿ.
ಲೋಫರ್ ಕೊಟ್ಟು ನನ್ನ ಮಕ್ಕಳ ನಾಯಿ ನೀನು ಎಲ್ಲಿದ್ದೀರ ನೀವು?
ಮಂತ ಕಣ.
ನಿಮ್ಮ ಅಮ್ಮ ನಿಮ್ಮ
وانتي.